ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಭಾಗ್ಯಕ್ಕೆ ಸತ್ಯ ಗೊತ್ತಾಗಿ ಹೋಯ್ತು. ಈ ಕಡೆ ತಾಳಿ ಹಿಡಿದು ಮುಂದೆ ಬಂದೇ ಬಿಟ್ಲ ಭಾಗ್ಯ. ಭಾಗ್ಯನ ನೋಡಿದೆ ಶ್ರೇಷ್ಠ ತಾಂಡು ವಲ ವಲ ಅಂತ ಹೇಳ್ಬೋದು. ಹಾಗಿದ್ರೆ ಏನಾಯಿತು, ಏನು ಕತೆ ಇದೆಯಲ್ವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಸುಂದ್ರಿ ಮತ್ತು ಕುಸುಮ ಅವರ ನಡುವೆ ದೊಡ್ಡ ಯುದ್ಧನೇ ನಡೀತಾ ಇದೆ. ಹಾಗಿದ್ರೆ ಇಲ್ಲಿ ಕುಸುಮ ಅವರು ತನ್ನ ಸೊಸೆ ಮೇಲಿನ ಪ್ರೀತಿಗೋಸ್ಕರ ಇಷ್ಟೆಲ್ವನ್ನ ಕೂಡ ಮಾಡಲಿಲ್ವಾ ಅನ್ನೋದನ್ನು ನಾವು ನೋಡಬೇಕಾಗಿದೆ. ಈ ಕಡೆ ಕುಸುಮ ಅವರು ತನ್ನ ಸೊಸೆಗೆ ಸತ್ಯ ಗೊತ್ತಾಗಬಾರ್ದು, ಸತ್ಯ ಗೊತ್ತಾದರೆ ನನ್ನ ಸೊಸೆ ಮನೆಯಿಂದ ಹೋಗ್ತಾಳೆ, ನನ್ನ ಮಗನ ಬದುಕು ಹಾಳಾಗುತ್ತೆ ಅಂತ ತುಂಬಾ ಆಲೋಚನೆ ಮಾಡಿದರು. ಅದೇ ಕಾರಣಕ್ಕೆ ತನ್ನ ಸೊಸೆಗೆ ಸತ್ಯ ಗೊತ್ತಾಗಬಾರ್ದು ಅಂತ ಹೇಳಿ ಪುರೋಹಿತರ ಸಲಹೆ ಮೇರೆಗೆ 108 ಅಣತಿಗಳನ್ನು ಬೆಳಗೋದ್ರ ಮುಖಾಂತರ ವ್ರತವನ್ನು ಮಾಡುವುದರಿಂದ ತನ್ನ ಸೊಸೆಗೆ ಸತ್ಯ ಗೊತ್ತಾಗೋದಿಲ್ಲ ಅಂತ ಹೇಳಿ ಅವರು ಕಷ್ಟಪಟ್ಟು ವ್ರತವನ್ನು ಕೂಡ ಮಾಡ್ತಾರೆ. ಆದರೆ ಪೂರ್ಣಗೊಳಿಸೋದಕ್ಕೆ ಅವರಿಂದ ಸಾಧ್ಯವಾಗೋದಿಲ್ಲ. ಯಾಕಂದರೆ ಕುಸುಮ ಅವ್ರಿಗೆ ವಯಸ್ಸಾಗಿದೆ, ಊಟ ಮಾಡಿಲ್ಲ, ಆರೋಗ್ಯ ಕೈ ಕೊಟ್ಟಿದೆ, ಕೈ ಕಾಲು ನೋವು, ತುಂಬ ಸುಸ್ತಾಗಿದೆ. ಬೆಳಗ್ಗೆಯಿಂದ ಮಾಡಿ ಮಾಡಿ ರಾತ್ರಿ ಆಗ್ತಾ ಇದ್ದಂಗೆ ಅವರ ಶಕ್ತಿಹೀನರಾಗ್ಬಿಟ್ಟಿದ್ದಾರೆ. ಅದೇ ಕಾರಣಕ್ಕೆ ದೊಡ್ಡ ಹಣತೆ ಕೊಡಿ ಹಚ್ಚೋದ್ರ ಮುಖಾಂತರ ಈ ಒಂದು ವ್ರತವನ್ನು ಸಂಪೂರ್ಣಗೊಳಿಸೋಣ ಅಂತ ಪುರೋಹಿತರು ಹೇಳ್ತಾರೆ. ಅದೇ ಕಾರಣಕ್ಕೆ ಕುಸುಮ ಅವರು ದೊಡ್ಡ ಹಣತೆನ ಎತ್ಕೊಳ್ಳೋಕೆ ಹೋಗಿ ಅವರ ಕೈ ಜಾರಿ ಕೆಳಗಡೆ ಬಿದ್ದು ಹೋಗುತ್ತೆ. ಒಂದಷ್ಟು ಹಣತೆಗಳು ಕೈ ಚೆಲ್ಲೋಗುತ್ತೆ. ಇದರಿಂದ ಗಾಬರಿ ಆಗ್ತಾರೆ, ತಲೆ ತಲೆ ಚಚ್ಕೋತಿದ್ದಾರೆ, ಮುಗ್ದೋಯ್ತು ಮುಗ್ದೋಯ್ತು ಅಂತ. ಈ ಕಡೆ ಪುರೋಹಿತರು ಕೂಡ, ಏನಮ್ಮ ಯಾಕೆ ಈ ರೀತಿ ದೊಡ್ಡ ಹಣತೆನ ಚಲ್ಬಿಟ್ರಿ, ಇದರಿಂದಾಗಿ ನಿಮ್ಮ ವ್ರತ ಪರಿಪೂರ್ಣ ಆಗಲೇ ಇಲ್ಲ, ನಿಮ್ಮ ವ್ರತ ಭಂಗವಾಯಿತು, ನೀವು ಅಂದ್ಕೊಂಡಿದ್ದು ಏನೂ ಕೂಡ ಆಗೋದಿಲ್ಲ. ಯಾರು ವ್ರತ ಮಾಡೋಕೆ ಯಾವ ಒಂದು ಇಚ್ಛೆಯನ್ನು ಇಟ್ಕೊಂಡು ವ್ರತ ಮಾಡ್ತಾರೋ ಅವರ ಇಚ್ಛೆ ಖಂಡಿತ ಸಂಪೂರ್ಣ ಆಗೋದಿಲ್ಲ. ಯಾಕಂದರೆ ಅವರು ತಮ್ಮ ವ್ರತವನ್ನು ಕಂಪ್ಲೀಟ್ ಮಾಡಲಿಲ್ಲ. ಹಾಗಾಗಿ ನೀವು ಕೂಡ ವ್ರತವನ್ನು ಕಂಪ್ಲೀಟ್ ಮಾಡದೇ ಇರೋದ್ರಿಂದಾಗಿ ನಿಮ್ಮ ಇಚ್ಛೆ ಕೂಡ ನೆರವೇರುವುದಿಲ್ಲ ಅಂತ ಹೇಳ್ತಿದ್ದಾರೆ. ಈ ಒಂದು ಮಾತನ್ನು ಕೇಳ್ತಿದ್ದಾಗೆ ಕುಸುಮವ್ರಿಗೆ ಆಘಾತವಾಗುತ್ತೆ, ತಲೆ ತಲೆ ಚಚ್ಕೋತಿದ್ದಾರೆ. ಈ ಕಡೆ ಧರ್ಮ ಅಂಕಲ್, ಸುಂದ್ರಿ ಅವರು ಎಲ್ಲರೂ ಕೂಡ ಸಮಾಧಾನ ಮಾಡ್ತಾ ಇದ್ರು ಕೂಡ ಮುಗ್ದೋಯ್ತು, ನನ್ನ ಸೊಸೆಗೆ ಸತ್ಯ ಗೊತ್ತಾಗೋಯ್ತು, ನನ್ನ ಮಗನ ಬದುಕು ಹಾಳಾಗಿ ಹೋಯ್ತು ಅಂತ ಹೇಳಿ ಕುಸುಮವರು ಯೋಚನೆ ಮಾಡ್ತಿದ್ರೆ, ಈ ಕಡೆ ಸುಂದ್ರಿ ಅವರು ಏನಿದು ಕುಸುಮವ್ರೆ, ದೇವ್ರ ಮುಂದೆ ಯಾರಾದರೂ ಈ ರೀತಿ ತಲೆ ತಲೆ ಚಚ್ಕೋತಾರ ಅಂತ ಹೇಳ್ತಿದ್ದಾರೆ. ಈ ಕಡೆ ಧರ್ಮ ಅಂಕಲ್ ಕೂಡ ಸಮಾಧಾನ ಮಾಡ್ತಾ ಇದ್ರು, ಇಲ್ಲ ನಿಮ್ಗೆ ಯಾರಿಗೂ ಕೂಡ ಗೊತ್ತಾಗೋದಿಲ್ಲ, ಈಗ ಏನಾಗ್ತದೆ ಗೊತ್ತಾ, ನನ್ನ ಸೊಸೆಗೆ ಎಲ್ಲ ಸತ್ಯ ಗೊತ್ತಾಗಿ ಹೋಗುತ್ತೆ, ಗೊತ್ತಾದರೆ ಅಯ್ಯೋ ಎಂಥ ಅನಾಹುತ ಘಟಿಸ್ಬಿಡುತ್ತೆ, ನನ್ನ ಮಗನ ಬದುಕು ಛಿದ್ರವಾಗ್ಬಿಡುತ್ತೆ ಅಂತ ಹೇಳ್ತಿದ್ದಾಗೆ ಸುಂದ್ರಿ ಅವರು ರೆಬೆಲ್ ಆಗ್ಬಿಡ್ತಾರೆ. ಏನು ಮಾತಾಡ್ತಿದ್ರ ಕುಸುಮ ಅವರೇ, ನಾನು ಆಗಿಂದ ನೋಡ್ತಾನೆ ಇದ್ದೀನಿ, ನಿಮಗೆ ಭಾಗ್ಯನ ಲೈಫ್ ಏನಾಯಿತು ಅನ್ನೋ ಚಿಂತೆ ಇಲ್ಲ, ಬರೀ ನಿಮ್ಮ ಮಗನ ಬಗ್ಗೆನೇ ಆಲೋಚನೆ ಮಾಡ್ತಿದ್ದೀರಾ ಅಲ್ವಾ ಅಂತ ಹೇಳಿದಾಗ ಏನು ಮಾತಾಡ್ತಿದ್ಯಾ ನೀನು ಅಂತ ಕುಸುಮವ್ರು ಕೂಡ ರೇಗ್ತಿದ್ದಾರೆ. ನೀವು ರೇಗ್ಬೋದು, ನನ್ನ ಮನೆಯಿಂದ ಹೊರಗಡೆ ಕಳಿಸ್ಬೋದು, ನನ್ನ ಬೈಬೋದು, ಹೊಡಿಬೋದು, ಏನು ಬೇಕಿದ್ರು ಮಾಡಿ, ಆದರೆ ನನ್ನ ಮನಸ್ಸಲ್ಲಿರೋದನ್ನು ಇವತ್ತು ನಾನು ಹೇಳೋಳೆ ಅಂತ ಹೇಳಿ ಹೇಳೋಕೆ ಮುಂದಾಗ್ತಿದ್ದಾರೆ. ನೀವು ಈ ವ್ರತವನ್ನು ಮಾಡಿದ್ದು ನಿಮ್ಮ ಸೊಸೆಗೋಸ್ಕರನ? ಖಂಡಿತ ಇಲ್ಲ, ನಿಮ್ಮ ಸೊಸೆಗೆ ಗೊತ್ತಾಗಬಾರ್ದು ಅಂತ ನೀವು ಈ ವ್ರತನ ಮಾಡಿದ್ದು ಅಂತಿದ್ದಾಗೆ ನನ್ನ ಸೊಸೆಗೆ ಹೇಗೆ ಪ್ರೀತಿ ಕಾಳಜಿ ತೋರಿಸ್ಬೇಕು ಅನ್ನೋದನ್ನು ನಿನ್ನಿಂದ ನಾನು ಕಲ್ತ್ಕೋಬೇಕಾಗಿಲ್ಲ ಅಂತ ಕುಸುಮವ್ರು ಹೇಳ್ತಾರೆ. ಹೌದೌದು, ನನ್ನಿಂದ ನೀವೇನು ಕಲ್ತ್ಕೋಬೇಕಾಗಿಲ್ಲ, ಆದರೆ ನೀವು ಈ ವ್ರತವನ್ನು ಮಾಡಿದ್ದು ನಿಮ್ಮ ಸೊಸೆಗೆ ಸತ್ಯ ಗೊತ್ತಾಗಬಾರ್ದು, ಸತ್ಯ ಗೊತ್ತಾದರೆ ಮನೆಯಿಂದ ಹೋಗ್ಬಿಡ್ತಾಳೆ, ಅದನ್ನು ತಡಿಬೇಕು ಅಂತ ಮಾಡಿದ್ರೆ ಹೊರತು ಸೊಸೆ ಗಂಡ ಮೋಸ ಮಾಡಿದ್ರೆ ಅವಳ ಬದುಕು ಹೇಗಾಗ್ಬೋದು, ಗಂಡ ಬಿಟ್ಟಿರೋ ಹೆಣ್ಣಿನ ಬದುಕು ಯಾವ ರೀತಿ ಕಷ್ಟಕರ ಆಗ್ಬೋದು ಅನ್ನೋದು ನನಗೆ ಗೊತ್ತದೆ. ಅವಳ ಬದುಕು ಏನಾಗುತ್ತೆ ಅಂತ ನಿಮಗೆ ಅದ್ರ ಬಗ್ಗೆ ಯೋಚನೆ ಇಲ್ಲ. ನಿಮ್ಮ ಮಗನ ಬದುಕು ಹಾಳಾಗ್ಬಿಡತ್ತೆ ಅನ್ನೋದ್ರ ಬಗ್ಗೆ ಮಾತ್ರ ನೀವು ಚಿಂತೆ ಮಾಡ್ತಿದ್ರ ಅಲ್ವಾ? ನೀವು ಎಂಥ ಸ್ವಾರ್ಥಿ ಅಂತ ಹೇಳಿ ಕುಸುಮ ಅವ್ರಿಗೆ ಬೈತಿದ್ದಾರೆ. ಈ ಕಡೆ ಸುಂದ್ರಿ ಅವರು ಕುಸುಮ ಅವ್ರಿಗೆ ಮಾತನಾಡ್ತಿದ್ದಾರೆ. ಇದರಿಂದ ಸಿಟ್ಟಿಗೆದ್ದಂಥ ಕುಸುಮ ಅವರು, ಏನು ಮಾತಾಡ್ತಿದ್ಯಾ ನೀನು, ಮಾತನ್ನ ಹಿಡಿತದಲ್ಲಿಟ್ಕೊಂಡು ಮಾತಾಡು ಅಂತ ಕುಸುಮ ಅವರು ಹೇಳ್ತಿದ್ರೆ, ಈ ಕಡೆ ಧರ್ಮ ಅಂಕಲ್ ಕೂಡ, ಹೌದು ಕುಸುಮ, ಅವಳು ಮಾತಾಡೋದ್ರಲ್ಲಿ ಏನು ತಪ್ಪಿದೆ, ನಿಜ ಅವಳು ಹೇಳ್ತಿರೋದ್ರಲ್ಲಿ ಸತ್ಯನೇ ಇದೆ ಅಲ್ವಾ? ನೀನು ನಿಜವಾಗ್ಲೂ ಕೂಡ ಇದನ್ನೆಲ್ಲ ಮಾಡಿದ್ದು ನಿನ್ನ ಮಗನ ಬದುಕು ಹಾಳಾಗಬಾರ್ದು ಅಂತ ತಾನೇ. ಇದೇ ನಿನ್ನ ಮಗಳಾಗಿದ್ದಿದ್ರೆ ಏನು ಮಾಡ್ತಿದ್ದೆ ನೀನು? ಇಂಥ ಕೆಲಸ ಮಾಡ್ತಾ ಇದೆಯಾ ಇಲ್ಲ ಅಲ್ವಾ? ನಿನ್ನ ಮಗಳ ಬದುಕಿನ ಬಗ್ಗೆ ಯೋಚನೆ ಮಾಡ್ದೆ ನೀನು ನಿನ್ನ ಮಗಂಗೆ ತೊಂದರೆ ಆಗತ್ತೆ ಅಂತ ಅಲ್ವಾ ಇಷ್ಟೆಲ್ಲ ಮಾಡಿದ್ದು ಅಂತ ಅವರು ಕೂಡ ಹೇಳ್ತಿದ್ದಾಗೆ ಕುಸುಮರು ಒಂದು ಕ್ಷಣ ಕುಸಿದು ಹೋಗ್ತಾರೆ. ತದನಂತರ ಆ ಕಡೆ ಕುಸಿಯೋದಕ್ಕೆ ಅತ್ತೆ ಕುಸಿತಾ ಇದ್ರೆ ಈ ಕಡೆ ಸೊಸೆ ಕುಸಿದು ಹೋಗ್ತಿದ್ದಾರೆ. ಈ ಕಡೆ ತಾಂಡವ್ ಶ್ರೇಷ್ಠ ನಡುವಿನ ಅಷ್ಟು ವರ್ಷಗಳ ನಡುವಿನ ಸಂಬಂಧ ಭಾಗ್ಯ ಮುಂದೆ ಬಟ್ಟ ಬಯಲಾಗಿದೆ. ಭಾಗ್ಯಗೆ ಈ ಒಂದು ಸತ್ಯ ಗೊತ್ತಾಗ್ತಿದ್ದಾಗೆ ಕುಸಿದು ಹೋಗ್ತಿದ್ದಾರೆ. ತನ್ನ ಗಂಡಂಗೆ ತಾನೇ ಅಷ್ಟೆಲ್ಲ ಅರೇಂಜ್ಮೆಂಟ್ಸ್ ಮಾಡಿದ್ದು ಎಲ್ಲವನ್ನ ಕೂಡ ನೆನಪು ಮಾಡ್ಕೋತಿದ್ದಾರೆ. ಜೊತೆಗೆ ಹನಿ, ನೀನೇ ನನ್ನ ಲೈಫ್, ನೀನೇ ನನ್ನ ವೈಫ್, ಇಷ್ಟು ದಿನ ನನ್ಗೆ ಪ್ರೀತಿ ಕೊಟ್ಟಿದ್ದು ನೀನೇ, ನಿನ್ನ ಜೊತೆನೇ ನಾನು ಖುಷಿಯಾಗಿರೋದು. ಆ ಎಮ್ಮೆನ ಕಟ್ಕೊಂಡಂತೂ ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ ಗೊತ್ತಾ? ನಿಜ ಹೇಳಬೇಕು ಅಂದರೆ ನಾನು ಹೋಗಲ್ಲ ಅಂದ ತಕ್ಷಣ ಆ ಎಮ್ಮೆ ಏನೂ ಕೇಳದೆ ಟಿಕೆಟ್ನ ನನ್ನ ಕೈ ಕೊಟ್ಟರು. ಅದಕ್ಕೆ ನಿನ್ನನ್ನು ಹೆಂಡತಿಯಾಗಿ ಇಲ್ಲಿ ಕರ್ಕೊಂಡು ಬಂದು ಟೈಮ್ ಸ್ಪೆಂಡ್ ಮಾಡ್ತಿದ್ದೀನಿ. ನಿಜ ಅವಳ ಜೊತೆ ಬಂದಿದ್ರೆ ಖಂಡಿತ ಈ ಒಂದು ಸ್ವೀಟ್ ಮೆಮೊರೀಸ್ ಯಾವುದು ಕೂಡ ನನಗಿರ್ತಾ ಇರಲಿಲ್ಲ. ನಾನು ತೊಗೊಂಡಿದ್ದು ಬೆಸ್ಟ್ ಡಿಸಿಷನ್ ಅಂತ ಹೇಳ್ತಿದ್ರೆ ಈ ಕಡೆ ಶ್ರೇಷ್ಠ ಕೂಡ, ಹೌದಾ ತಾಂಡವ, ಹಾಗಿದ್ರೆ ಅವಳು ಇಂಡಿಪೆಂಡೆಂಟ್ ಆಗ್ತಿದ್ದಾಳಲ್ಲ, ನಿನಗೆ ಅವಳ ಮೇಲೆ ಏನು ಪ್ರೀತಿ ಇಲ್ಲ ತಾನೇ ಅಂತ ಹೇಳ್ತಿದ್ರೆ, ಇಂಡಿಪೆಂಡೆಂಟ್ ಆಗಲಿ ಏನು ಬೇಕಿದ್ರೂ ಆಗಲಿ, ನನಗಂತೂ ಅವಳು ಕಂಡ್ರೇ ಆಗೋದಿಲ್ಲ. ಅವತ್ತು ಪಾರ್ಟಿ ಇಟ್ಕೊಂಡಿದ್ದು ಕೂಡ ಅವಳ ಮೇಲಿನ ಖುಷಿಗಂತೂ ಅಲ್ಲ, ಅವಳಿಗೆ ಆ ಒಂದು ಡ್ರೆಸ್ ಹಾಕೊಂಡು ಅನ್ಕಂಫರ್ಟಬಲ್ ಫೀಲ್ ಆಗುತ್ತೆ, ಎಲ್ಲರ ಮುಂದೆ ಮುಜುಗರ ಅನುಭವಿಸ್ತಾಳೆ ಅಂತ ಹೇಳಿ ನಾನು ಆ ರೀತಿ ಪಾರ್ಟಿ ಅರೇಂಜ್ ಮಾಡಿದ್ದು. ಆದರೆ ಅದು ಕೂಡ ಉಲ್ಟಾ ಆಗೋಯ್ತು, ನಾನು ಅಂದ್ಕೊಂಡಿದ್ದೆ ಬೇರೆ, ಅದು ಆಗಿದ್ದೇ ಬೇರೆ ಅಂತ ಹೇಳ್ತಿದ್ದಾರೆ ತಾಂಡವ್. ಇದೆಲ್ಲವನ್ನ ಕೇಳಿಸ್ಕೊಂಡಿದ್ದೆ ಭಾಗ್ಯ ಮತ್ತಷ್ಟು ಕುಸಿತಿದ್ದಾರೆ. ತನ್ನ ಬದುಕಿನ ಕಹಿ ಸತ್ಯ ಅವರನ್ನು ತುಂಬಾ ಕುಸಿಯುವಾಗೆ ಮಾಡ್ತದೆ. ಜೊತೆಗೆ ಇಲ್ಲಿ ಹ್ಯಾಂಡ್ಲೂಮ್ ಸ್ಯಾರೀಸ್ನ ತಂದ್ಕೊಟ್ಟಿದ್ದು ಆ ಒಂದು ಪಾರ್ಟಿಗೆ ಬಂದಿರ್ತಕ್ಕಂಥವ್ರು, ಅದನ್ನು ಶ್ರೇಷ್ಠ ಸುಟ್ಟು ಹಾಕಿದ್ದು, ನೀನು ಸುಟ್ಟಾಕ್ತಾ ಇದ್ರು ನಾನು ಸುಟ್ಟಾಕ್ತಿದ್ದೆ ಅಂತ ಹೇಳಿದ್ದು ತಾಂಡವ್ ಎಲ್ಲವೂ ಕೂಡ ಭಾಗ್ಯ ಮನಸ್ಸನ್ನೇ ಛಿದ್ರಗೊಳಿಸ್ಬಿಡುತ್ತೆ. ತದನಂತರ ಈ ಕಡೆ ಮತ್ತ್ಯಾಕೆ ಅಂತವಳನ್ನ ನಿನ್ನ ಮದುವೆ ಆಗಬೇಕಾಗಿತ್ತು ಹಾಗೆ ಹೀಗೆ ಅಂತ ಶ್ರೇಷ್ಠ ಮತ್ತು ತಾಂಡವ್ ನಡುವೆ ಮಾತುಕತೆ ಬರುತ್ತೆ. ಅದ್ರ ನಡುವೆ ಕೂಡ ತಾಂಡವಂತೂ ಈ ಕಡೆ ಯಾಕೆ ಅಂದರೆ ನಮ್ಮ ಅಮ್ಮಂಗೋಸ್ಕರನೇ ಅವಳನ್ನ ಮದುವೆ ಆಗಿದ್ದು ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ ನನ್ನ ಕಂಡ್ರೆ ನಿನಗೆ ಯಾವಾಗಲೂ ಕೂಡ ಪ್ರೀತಿ ಇರುತ್ತೆ ಅಂತ ಹೇಳ್ತೀಯ ಅಷ್ಟೇ, ಬಟ್ ಯಾರ ಮುಂದೆ ಕೂಡ ನನ್ನ ಲವ್ನ ನೀನು ಎಕ್ಸ್ಪ್ರೆಸ್ಸೇ ಮಾಡಲ್ಲ ಅಂತ ಶ್ರೇಷ್ಠ ಹೇಳಿದ್ದಕ್ಕೆ ಅಲ್ಲೇ ಇರೋ ವೇಚನ್ನ ಕರೆದಿದ್ದೆ, ನನಗೆ ಇವಳಂದರೆ ತುಂಬಾ ಇಷ್ಟ, ಇವಳೇ ನನ್ನ ನಿಜವಾದ ಹೆಂಡತಿ, ಇವಳನ್ನೇ ನಾನು ನಿಜವಾಗಿ ಪ್ರೀತಿಸೋದು ಅಂತ ಹೇಳ್ತಿದ್ದಾರೆ ತಾಂಡವ್. ಇದರಿಂದ ಶ್ರೇಷ್ಠಗೆ ಖುಷಿ ಆಗ್ತಾ ಇದೆ. ಅದಕ್ಕೆ ವೇಟರ್, ಏನು ಸರ್, ಹಾಗಿದ್ರೆ ನಿಮಗೆ ಇನ್ನೊಂದು ಹೆಂಡತಿ ಕೂಡ ಇದ್ದಾರಾ ಅಂದಾಗ, ಹೌದು ಮನೇಲಿದ್ದಾಳೆ ಅಂದಾಗ, ಈ ರೀತಿ ಮಾಡ್ತಿರೋದು ತಪ್ಪಲ್ವಾ, ಮೋಸ ಮಾಡ್ತಿದ್ರ ಅಲ್ವಾ ನಿಮ್ಮ ಹೆಂಡತಿಗೆ ಅಂದಾಗ, ಅವಳು ನನಗೆ ಸೂಟಬಲ್ ಆಗೋದಿಲ್ಲ ನೋಡು, ನಾನು ಹೇಗಿದ್ದೀನಿ, ಪಾಶ್ ಐಫೈ ಲೈಫು, ಜೊತೆಗೆ ಬ್ರ್ಯಾಂಡೆಡ್ ಶರ್ಟು, ಅವಳು ನೋಡಿದ್ರೆ ಕಿತ್ತೋಗಿರೋ ಸೀರೆ ಉಟ್ಕೊಂಡು ಹಣೆಗೆ ಬಿಂದಿ ಹಾಕ್ಕೊಂಡಿರ್ತಾಳೆ, ಅವಳು ನನಗೆ ಸೂಟ್ ಆಗ್ತಾಳ ಹೇಳು ಅಂದಾಗ, ಅದು ಸರ್ ಅಂತ ಹೇಳ್ತಿದ್ದಾಗೆ ನೋಡಿದ್ಯಾ, ಬೇಸಿಕ್ ಇನ್ಫಾರ್ಮೇಷನ್ ಕೊಟ್ಟಿದ್ದಕ್ಕೆ ನೀನು ಈ ರೀತಿ ಅಬ್ಬಬ್ಬ ತಬ್ಬಬ್ಬ ಅಂತ ಹೇಳ್ತಿದ್ಯಾ ಅಂದಮೇಲೆ ಅವಳು ನನಗೆ ಸೂಟೇ ಆಗೋದಿಲ್ಲ ಅಲ್ವಾ ಅಂತ ತಾಂಡವ್ ಹೇಳ್ತಿದ್ದಾಗೆ ಶ್ರೇಷ್ಠ ಖುಷಿಯಿಂದ ಸ್ಮೈಲ್ ಮಾಡ್ತಿದ್ದಾಳೆ. ಇದೆಲ್ವನ್ನ ಕೇಳಿಸ್ಕೊಂಡಂತ ಭಾಗ್ಯ ಕುಸ್ತು ಹೋಗ್ತಿದ್ದಾರೆ. ನಂತರ ಹೌದು ತಾಳಿ ತಗೊಂಡ್ಮಾ ಅಂತ ಹೇಳಿ ಕಳಿಸಿದ್ರೆ ಬರಲೇ ಇಲ್ವಲ್ಲ ಅವಳು ಅಂತ ಶ್ರೇಷ್ಠ ಹೇಳ್ತಿದ್ರೆ, ತಾಳಿ ಆಗಬೇಕು ಶ್ರೇಷ್ಠ, ಇನ್ನೊಂದು ಸ್ವಲ್ಪ ದಿನ ನೂರಾರು ಜನದ ಮುಂದೆ ನಿನಗೆ ನಾನೇ ತಾಳಿ ಕಟ್ತೀನಿ ಅಂತ ಹೇಳ್ತಿದ್ದಾಗೆ ಭಾಗ್ಯ ತಾಳಿ ಹಿಡಿದು ತಾನೇ ತನ್ನ ಗಂಡ ಮತ್ತು ಶ್ರೇಷ್ಠಗೋಸ್ಕರ ಅವ್ರಿಗೆ ಮದುವೆ ಆಗಬೇಕು ಅಂತ ಆಸೆ ಆಗ್ತದೆ ಅಂತ ಅನಿಸುತ್ತೆ ಅಂತ ಹೇಳಿ ಇರೋದ್ರಲ್ಲೇ ತಾಳಿ ಮಾಡಿ ದೇವರ ಆಶೀರ್ವಾದ ತಗೊಂಡು ಅಲ್ಲಿಗೆ ಬಂದಿದ್ದು ಎಲ್ಲವನ್ನೂ ಕೂಡ ನೆನಪು ಮಾಡಿಕೊಂಡು ಕುಸ್ತು ಹೋಗ್ತಿದ್ದಾರೆ. ಈ ಕಡೆ ನಿನ್ನ ಹೆಂಡತಿ ಭಾಗ್ಯಗೆ ಡಿವೋರ್ಸ್ ಕೊಡ್ತೀಯ ಅಲ್ವಾ, ಖಂಡಿತ ಅಲ್ವಾ ಅಂತ ಶ್ರೇಷ್ಠ ಕೇಳ್ತಿದ್ರೆ, ಖಂಡಿತವಾಗ್ಲೂ ಕೊಟ್ಟೇ ಕೊಡ್ತೀನಿ ಶ್ರೇಷ್ಠ, ಯಾರು ಅವಳ ಜೊತೆ ಇರ್ತಾರೆ, ಅವಳು ನನ್ನ ಮಕ್ಳಿಗೆ ತಾಯಿ, ನಮ್ಮ ಅಮ್ಮಂಗೆ ಸೊಸೆ ಆಗಿರ್ಬೋದಷ್ಟೇ, ಯಾವುದೇ ಕಾರಣಕ್ಕೂ ಅವಳು ನನ್ನ ಹೆಂಡತಿ ಆಗೋದಕ್ಕೆ ಸಾಧ್ಯನೇ ಇಲ್ಲ, ಅವಳನ್ನ ಹೆಂಡತಿ ಅಂತ ಕೂಡ ನನಗೆ ಅನ್ಕೊಳ್ಳೋಕೆ ಆಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಇವರಿಬ್ಬರು ತಮ್ಮ ನಡುವಿನ ಪ್ರೀತಿ, ಭಾಗ್ಯ ಕಂಡ್ರೆ ಆಗ್ತಿರೋ ರೀತಿ ಎಲ್ಲವನ್ನ ಕೂಡ ಇಲ್ಲಿ ಎಕ್ಸ್ಪ್ರೆಸ್ ಮಾಡ್ತಾ ಇದ್ರೆ, ಅಲ್ಲಿ ಶ್ರೇಷ್ಠ ಅವತ್ತು ಮನೆಗೆ ಬಂದು ಸರ್ ಇವಳನ್ನ ನನ್ನ ಲೈಫಿಂದ ದೂರ ಇಡಿ ಅಂತ ಹೇಳಿದ್ದು, ನನ್ನ ಸಂಸಾರನೇ ಬೇರೆ ನಿನ್ನ ಸಂಸಾರನೇ ಬೇರೆ ಅಂತ ಶ್ರೇಷ್ಠ ಆಡಿದ ಮಾತುಗಳು. ಅಲ್ಲಿ ಕುಸುಮ ಅವರು ನನ್ನಮ್ಮನ್ನ ಬಿಟ್ಟು ಹೋಗೋದಿಲ್ಲ ಅಲ್ವಾ ಮಗಳೇ ಅಂತ ಕೇಳ್ಕೊಂಡಿದ್ದು ಎಲ್ಲವೂ ಕೂಡ ಗೊತ್ತಾಗ್ತದೆ. ಫೈನಲಿ ಸತ್ಯ ಸ್ಫೋಟದ ಜೊತೆಗೆ ಭಾಗ್ಯಗೆ ಎಲ್ಲ ಸತ್ಯದ ಬಿರುಗಾಳಿ ಬೀಸೋದ್ರ ಜೊತೆಗೆ ಆಕೆಯ ಬದುಕು ಕೂಡ ಡೋಲಾಯಮಾನ ಸ್ಥಿತಿಗೆ ಬಂದೇ ಬಿಡ್ತು. ಸತ್ಯ ದರ್ಶನವಾದ ಭಾಗ್ಯ ಫೈನಲಿ ತಾಂಡು ಶ್ರೇಷ್ಠ ಮುಂದೆ ತಾಳಿ ಹಿಡಿದು ನಿಂತೇ ಬಿಟ್ರು. ತಾಳಿ ಹಿಡಿದು ನಿಲ್ತಿದ್ದಾಗೆ ತಾಂಡು ಮತ್ತು ಶ್ರೇಷ್ಠ ಕತೆ ಏನಾಗ್ಬೋದು, ಭಾಗ್ಯ ಏನ ಮಾಡ್ಬೋದು ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋ.